ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿ ಇದರ ಆಶ್ರಯದಲ್ಲಿ ಫೆ.22 ರಂದು ಉಳ್ಳಾಲದ ಮಹಾತ್ಮ ಗಾಂಧಿ ರಂಗಮಂದಿರದಲ್ಲಿ ನಡೆಯಲಿರುವ ಅಬ್ಬಕ್ಕ ಉತ್ಸವ ಬೆಳಿಗ್ಗೆ 8:30 ಗಂಟೆಗೆ ತುಳುನಾಡ ಜಾನಪದ ದಿಬ್ಬನದೊಂದಿಗೆ ಸ್ಪೀಕರ್ ಯುಟಿ ಖಾದರ್ ಅಧ್ಯಕ್ಷತೆಯಲ್ಲಿ ಆರಂಭಗೊಳ್ಳಲಿದೆ. 10:30ಕ್ಕೆ ಅಬ್ಬಕ್ಕ ವಂಶಸ್ಥರಾದ ಮಮತಾ ಬಲ್ಲಾಲ್ ಅವರು ಅಬ್ಬಕ್ಕ ಉತ್ಸವವನ್ನು ಉದ್ಘಾಟಿಸಲಿದ್ದಾರೆ ಎಂದು ಉಳ್ಳಾಲ ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿಯ ಸ್ವಾಗತಾಧ್ಯಕ್ಷ ಜಯರಾಮ್ ಶೆಟ್ಟಿ ಹೇಳಿದರು. ಅವರು ಬೀರಿಯ ಖಾಸಗಿ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕ ಡಾಕ್ಟರ್ ಕೆ ಧರಣಿದೇವಿ ಮಾಲಗತ್ತಿ ಸಾಹಿತ್ಯಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ವಿವಿಧ ಗೋಷ್ಠಿಗಳ ಉದ್ಘಾಟನೆಯನ್ನ ನಗರಸಭೆ ಅಧ್ಯಕ್ಷೆ ಶಶಿಕಲಾ ನೆರವೇರಿಸಲಿದ್ದು, ಸಂಸದ ಬ್ರಿಜೇಶ್ ಚೌಟ, ಶಾಸಕರಾದ ವೇದವ್ಯಾಸ್ ಕಾಮತ್, ಡಾಕ್ಟರ್ ಭರತ್ ಶೆಟ್ಟಿ, ಹರೀಶ್ ಪೂಂಜಾ, ಉಮಾನಾಥ್ ಕೋಟ್ಯಾನ್ ಸಹಿತ ಹಲವಾರು ಗಣ್ಯರು ಭಾಗವಹಿಸಲಿದ್ದಾರೆ. ಅಬ್ಬಕ್ಕ ಉತ್ಸವ ಸಮಿತಿ ಅಧ್ಯಕ್ಷ ದಿನಕರ್ ಉಳ್ಳಾಲ್ ಮಾತನಾಡಿ, ಕಾರ್ಯಕ್ರಮದಲ್ಲಿ ವೀರ ವನಿತೆಯರಿಂದ ನೃತ್ಯ ರೂಪಕ, ಬ್ಯಾರಿ ಸಾಹಿತ್ಯ ಅಕಾಡೆಮಿ ಸಹಯೋಗದಲ್ಲಿ ಬ್ಯಾರಿ ಕಾರ್ಯಕ್ರಮ, ಸ್ಥಳೀಯ ಸಾಂಸ್ಕೃತಿಕ ನೃತ್ಯ ವೈವಿಧ್ಯ, ಕೊಂಕಣಿ ಸಂಗೀತ ರಸಮಂಜರಿ, ತುಳು ಸಾಹಿತ್ಯ ಅಕಾಡೆಮಿ ಸಹಯೋಗದಲ್ಲಿ ಬಹುಭಾಷಾ ಕಾವ್ಯ ಗಾಯನ, ಪಟ್ಲಾ ಸತೀಶ್ ಶೆಟ್ಟಿ ಸಾರಥ್ಯದಲ್ಲಿ ಯಕ್ಷಗಾನ ಹಾಸ್ಯ ವೈಭವ, ಸ್ವಾಗತ ನೃತ್ಯ ನಡೆಯಲಿದೆ ಎಂದು ತಿಳಿಸಿದರು. ಸಂಜೆ 5:45ಕ್ಕೆ ಸ್ಪೀಕರ್ ಯುಟಿ ಖಾದರ್ ಅಧ್ಯಕ್ಷತೆಯಲ್ಲಿ ನಡೆಯುವ ಸಮಾರೋಪ ಸಮಾರಂಭದಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ಕ್ಯಾಥರಿನ್ ರೋಡ್ರಿಗಸ್ ಹಾಗೂ ಸಮಾಜ ಸೇವೆಯಲ್ಲಿ ಸುಹಾಸಿನಿ ಜೆ ಬಬ್ಬುಕಟ್ಟೆ ಅವರಿಗೆ ಪ್ರಶಸ್ತಿ ಪ್ರದಾನವನ್ನ ಮಾಡಲಾಗುತ್ತದೆ. ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಬಿನ್ನವತ ಪ್ರದಾನ ಮಾಡಲಿದ್ದು, ಕರ್ನಾಟಕ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸೋಮಣ್ಣ ಬೇವಿನಮರದ ಅವರು ಸಮಾರೋಪ ಭಾಷಣವನ್ನ ಮಾಡಲಿದ್ದಾರೆ. ವಿವಿ ಉಪಕುಲಪತಿ ಪ್ರೊಫೆಸರ್ ಪಿಎಲ್ ಧರ್ಮ, ಎಸ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಎಂಎನ್ ರಾಜೇಂದ್ರ ಕುಮಾರ್, ಶಾಸಕರಾದ ಐವನ್ ಡಿಸೋಜ, ಬೋಚೇಗೌಡ, ಅಶೋಕ್ ಕುಮಾರ್ ರೈ, ಮಂಜುನಾಥ್ ಭಂಡಾರಿ, ಡಿಸಿ ಮುಲೈ ಮುಗಿಲನ್, ಪೊಲೀಸ್ ಕಮಿಷನರ್ ಅನುಪಮಾ ಅಗರ್ವಾಲ್, ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಸಂತೋಷ್ ಕುಮಾರ್ ಮತ್ತಿತರರು ಭಾಗವಹಿಸಲಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿ ಪ್ರಧಾನ ಕಾರ್ಯದರ್ಶಿ ಧನಲಕ್ಷ್ಮಿ ಗಟ್ಟಿ, ಗೌರವಾಧ್ಯಕ್ಷ ಸದಾನಂದ ಬಂಗೇರ, ಉಪಾಧ್ಯಕ್ಷ ಆಲಿಯಬ್ಬ, ದೇವಕಿ ಆರ್ ಉಳ್ಳಾಲ, ಸದಸ್ಯ ಅಮಿತಾ, ಸತೀಶ್ ಭಂಡಾರಿ, ಶಶಿಕಲಾ ಗಟ್ಟಿ ಉಪಸ್ಥಿತರಿದ್ದರು.
ಜರುಗಿಸ್ತಾ ಇದ್ದೇವೆ. ಬೆಳಗಾತ ನಮ್ಮ ಗೌರವಾಧ್ಯಕ್ಷರಾಗಿ ಈ ಭಾಗದ MLA ಆದಂಥ ಗೌರವಾನ್ವಿತ UT Khader ಅವರು ಉಪಸ್ಥಿತರಿದ್ದು ಆ ದಿವಸದ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಸಂಸದರಾದಂಥ ಬ್ರಿಜೇಶ್ ಚೌಟ್ರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾವು ಈ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಬೇರೆ ಬೇರೆ ನೃತ್ಯ ರೂಪಕಗಳು, ಬ್ಯಾರಿ ಸಾಹಿತ್ಯ ಅಕಾಡೆಮಿಗೆ ಸಂಬಂಧಪಟ್ಟ ವಿಚಾರಗಳು, ತುಳು ಸಾಹಿತ್ಯ ಅಕಾಡೆಮಿ ಅದಕ್ಕೆ ಸಂಬಂಧಪಟ್ಟ ವಿಚಾರಗಳು, ಇದರ ಬಗ್ಗೆ ಎಲ್ಲ ಬೆಳಕನ್ನು ನಾವು ಚೆಲ್ಲಲಿಕ್ಕೆ ಇದ್ದೇವೆ. ಆದ್ದರಿಂದ ಮಾಧ್ಯಮ ಮಿತ್ರರು ನಮಗೆ ಪ್ರಚಾರ ಕೊಡಬೇಕು. ಹಬ್ಬಗಳನ್ನು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಚಿರಸ್ಥಾಯಿಯಾಗಿ ನಿಲ್ಲಿಸುವ ದೃಷ್ಟಿಯಿಂದ ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ಇದರೊಟ್ಟಿಗೆ ಕೈ ಜೋಡಿಸ್ಬೇಕಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ಬೆಳಿಗ್ಗಿನ ಕಾರ್ಯಕ್ರಮವನ್ನು ಪ್ರತಿ ವರ್ಷದಾಗೆ ನಾವು ಜೈನ ಸಂಪ್ರದಾಯದ ಜೈನ ವಂಶಸ್ಥರಾದ ಮಮತಾ ಬಳ್ಳಾಲ್ರವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾದ ಧರಣಿದೇವಿ ಅವರು ಇದ್ದಾರೆ. ಅದೇ ರೀತಿಯಲ್ಲಿ ಆ ಸಂದರ್ಭದಲ್ಲಿ ನಮ್ಮ ಉಳ್ಳಾಲ ನಗರಸಭೆಯ ಪ್ರಥಮ ಪ್ರಜೆಯಾಗಿರುವ ಶಶಿಕಲಾ ಅವರು ವಿಚಾರಗೋಷ್ಠಿಯನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ನಮ್ಮ ಕ್ಯಾಪ್ಟನ್ ಸತೀಶ್ ರವರು, ಅದೇ ರೀತಿಯಲ್ಲಿ ನಮ್ಮ ಇಫ್ತಿಕಾರ್ ಫರೀದ್ ಅವರು, ಅದೇ ರೀತಿಯಲ್ಲಿ ನಮ್ಮ ಕಲ್ಯಾಣ ಸದಾಶಿವ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು, ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲ ಸಂಸ್ಕಾರ ಪುರಸ್ಕಾರರಾದ ಕುಮಾರಿ ಸಿಂಧೂರ್ ರಾಜನವರಿಗೆ ನಾವು ವಿಶೇಷವಾಗಿ ಇವತ್ತು ಸನ್ಮಾನವನ್ನು ನೀಡಲಿಕ್ಕಿದ್ದೇವೆ. ನಮ್ಮ ಈಗಾಗಲೇ ಶಾಸಕರು ಹಾಗೂ ಸ್ಪೀಕರ್ ಅವರು ಇದರ ಅಧ್ಯಕ್ಷತೆ ವಹಿಸಲಿದ್ದಾರೆ. ನಮ್ಮ ಈ ಕಾರ್ಯಕ್ರಮದಲ್ಲಿ ಸಂಜೆ ಹೊತ್ತಿಗೆ ನಮ್ಮ ಈ ಕಾರ್ಯಕ್ರಮವನ್ನು ಕೂಡ ಅದೇ ಸಂದರ್ಭದಲ್ಲಿ ಸಭಾಧ್ಯಕ್ಷರು ನಮ್ಮ ಅಧ್ಯಕ್ಷ ವಹಿಸಲಿದ್ದಾರೆ. ಉಸ್ತುವಾರಿ ಸಚಿವರ ದಿನೇಶ್ ಗುಂಡೂರಾವ್ ಭಿನ್ನವಚನವನ್ನು ನೀಡಲಿಕ್ಕಿದ್ದಾರೆ. SCDC ಬ್ಯಾಂಕ್ನ ಡಾಕ್ಟರ್ MN Rajendra Kumar ಅವರು, ವಿಶ್ವವಿದ್ಯಾಲಯದ ಡಾಕ್ಟರ್ AM Rajendra Kumar ಅವರು ಹಾಗೂ ಗಡಿ ಪ್ರಾಧಿಕಾರದ ಅಧ್ಯಕ್ಷರಾದ ಸೋಮಣ್ಣರವರು ಈ ಸಭೆಯಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಎಲ್ಲ ಈಗಾಗಲೇ ಹೇಳಿದಾಗೆ ನಮ್ಮ ಜಿಲ್ಲಾಧಿಕಾರಿಯವರು ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಜಿಲ್ಲೆಯ ಅಧಿಕಾರಿಗಳು, ನಮ್ಮ ಪ್ರದೇಶ ದಕ್ಷಿಣ ಜಿಲ್ಲೆಯ ಎಲ್ಲ ಶಾಸಕರು, MLCಗಳು ಕೂಡ ಭಾಗವಹಿಸಲಿದ್ದಾರೆ. ಸ್ಥಳೀಯ ಮುಖಂಡರು ಕೂಡ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೊಂಡು ಸಾಂಸ್ಕೃತಿಕ ಕಾರ್ಯಕ್ರಮದ ಬಗ್ಗೆ ನಾವು ವಿಶೇಷವಾಗಿ ಆ ಬೆಳಿಗ್ಗಿಂದ ಸಂಜೆಯವರೆಗೆ ಜಾನಪದ ದಿಬ್ಬಣದೊಟ್ಟಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಸತೀಶ್ ಪಟ್ಲರವರ ವಿಶೇಷವಾಗಿ ನಮಗೆ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಪ್ರಪ್ರಥಮ ಬಾರಿಗೆ ನಮಗೆ ಹಬ್ಬಕ್ಕೋತ್ಸವದಲ್ಲಿ ಸತೀಶ್ ಪಟ್ಲರವರು ಒಂದು ಕಾರ್ಯಕ್ರಮ ನೀಡ್ತಾರೆ. ಅದೇ ರೀತಿಯಲ್ಲಿ ಮೋಹನ್ ಮಾಸ್ಟರ್ ಮಗಳಾದ ರಾಜಶ್ರೀ ಅವರು ಅಮೃತ ಸೋಮೇಶ್ವರರ ಹಾಡುಗಳನ್ನು ಹಾಡುವಲ್ಲಿ ನೃತ್ಯ ರೂಪಕದಲ್ಲಿ ಸಂಯೋಜಿಸಿ ಅವರು ಈ ಕಾರ್ಯಕ್ರಮವನ್ನು ಮಾಡಲಿಕ್ಕಿದ್ದಾರೆ. ವಿವಿಧ ಕಾರ್ಯಕ್ರಮಗಳಲ್ಲಿ ಸಂಯೋಜಿಸಿದ್ದಾರೆ. ವಿಶೇಷವಾಗಿ ಹಬ್ಬಕ್ಕೋತ್ಸವವು ನಾವು ಸಾಹಿತ್ಯಿಕ ಮತ್ತು ವಿಚಾರಗೋಷ್ಠಿಗೆ, ಕವಿಗೋಷ್ಠಿಗಳಿಗೆ ಮತ್ತು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಹೆಚ್ಚು ಒತ್ತನ್ನು ಕೊಡುವಂತಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಕರ್ನಾಟಕ ತುಳು ಅಕಾಡೆಮಿ ಆಗಲಿ, ಭಾಷೆ ಬ್ಯಾರಿ ಭಾಷೆ ಆಗಲಿ, ಅಥವಾ ಕೊಂಕಣಿ ಭಾಷೆ ಆಗಲಿ, ಅಥವಾ ಬೇರೆ ಬೇರೆ ಅರೆ ಭಾಷೆ ಆಗಲಿ, ಇಲ್ಲಿ ವಿವಿಧ ಭಾಷೆಗಳಿಂದ ಬಂದಂತಹ ಎಲ್ಲ ಕವಿಗೋಷ್ಠಿಗಳು ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಾವು 8:30 ಗಂಟೆಗೆ ಪ್ರಾರಂಭ ಆಗುವ ಮೆರವಣಿಗೆ ಅಂತ ಹೇಳಿಕೊಂಡು ರಾತ್ರಿ 10 ಗಂಟೆಯವರೆಗೆ ಕಾರ್ಯಕ್ರಮ, ವಿಶೇಷವಾಗಿ ನಮ್ಮದು ಉದ್ಘಾಟನಾ ಕಾರ್ಯಕ್ರಮ ಅತ್ಯಂತ ನಮ್ಮ ಪತ್ರಿಕೆಯಲ್ಲಿ ಬರಬೇಕು, ದೃಶ್ಯ ಮಾಧ್ಯಮದಲ್ಲಿ ಬರಬೇಕು. ಯಾಕಂತೇಳಿ ಒಂದು ಬಡವರ ಸಂಘ ಸಂಸ್ಥೆ ಅಂತೇಳಿ ಹಬ್ಬಕ್ಕೋತ್ಸವ ಸಮಿತಿ ಇದೆ. 28 ವರ್ಷಗಳಿಂದ ಮಾಡ್ತಾ ಇದ್ದ ಕಾರ್ಯಕ್ರಮವನ್ನು ಇಡೀ ರಾಜ್ಯಕ್ಕೆಲ್ಲ ದೇಶಕ್ಕೆ ಬಿಂಬಿಸಬೇಕು. ನಮ್ಮ ಹೆಸರಿನಲ್ಲ, ಹಬ್ಬಗಳ ಹೆಸರನ್ನು ಇಡೀ ದೇಶಕ್ಕೆ ಬಿಂಬಿಸುವಂತ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ. ಆದ್ದರಿಂದ ನಮ್ಮನ್ನೆಲ್ಲರಿಂದ ಮತ್ತೊಮ್ಮೆ ವಿನಂತಿ ಕೊಡ್ತೇವೆ, ನಾವು ಬೆಳಿಗ್ಗಿಂದ ಸಂಜೆವರೆಗೆ ನಾವು ಇರಬೇಕಂತ ಕೇಳಿಕೊಂಡು ಈ ಪತ್ರಿಕಾಗೋಷ್ಠಿಯನ್ನು ಮುಂದುವರಿಸಿಕೊಂಡು
ನಿಮಗೆ ಲಾಭ
ಇಲ್ಲ, ನಮಗೆ ಇಷ್ಟುವರೆಗೆ ನೋಡಿ, ನಾವು ಕೆಲವು ಸಂಘ ಸಂಸ್ಥೆಗಳಿಂದ ನಾವು ಇಷ್ಟುವರೆಗೆ ಹಣ ಕೊಡಲಿಲ್ಲ. ನಷ್ಟದಲ್ಲಿ ಈಗ ಇಷ್ಟುವರೆಗೆ ನಷ್ಟ ಹೋಗ್ತೇವೆ. ನಮ್ಗೆ ಏನಂತ ಹೇಳಿದ್ರೆ, ಕೆಲವು ಸಂಸ್ಥೆಗಳು ಹಬ್ಬಕ್ಕೋಸ್ಕರ ನಂತರ ಕೊಡ್ತೇವೆ ಅಂತ ಹೇಳ್ತಾರೆ. ಆದ್ರೆ ಆ ಕೊಡುವಾಗ ಅವರಿಗೆ 2 ತಿಂಗಳು, 2-3 ತಿಂಗಳಾಗ್ತದೆ. ಈಗ ಕನ್ನಡ ಪ್ರಾಧಿಕಾರದವರಿಗೆ ಹೆಸರು ಹಾಕಿ ಕೇಳಿದ್ದಾರೆ, ಕೊಡುವಾಗ 2-3 ತಿಂಗಳಾಗ್ತದೆ. ಅದೇ ರೀತಿಯಲ್ಲಿ ಈಗ ಇಷ್ಟುವರೆಗೆ ನಮ್ಗೆ ನಷ್ಟ ಇದೆ. ಇನ್ನು ನೋಡ್ಬೇಕು, ಕಾರ್ಯಕ್ರಮ ಆದ ಕೂಡಲೇ ಏನಾದ್ರು ಆಗ್ತದೆ ನೋಡ್ಬೇಕು.
ಕಳೆದ ವರ್ಷ ಸರ್ಕಾರದಿಂದ ಹಣ ಕೇಳಿದ್ದೇವೆ, 10 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳ ಕೈಯಲ್ಲೇ ಇದೆ. ನಮ್ಗೆ ಕೊಡಿ, ನಮ್ಗೆ ಕೊಡಿ ಅಂತ ಹೇಳ್ತಾ ಇದ್ದೇವೆ. ನಾವು ಅವರು ಮಾಡೋದಿಲ್ಲ, ನಮಗೂ
ಅಡಚಣೆ ಏನು?
ಕೊಡುದಿಲ್ಲ.
ಕೊಡುವುದಿಲ್ಲ, ಅದು ಸರ್ಕಾರದ ಹಣ.
ನೀವು ಕೊಟ್ಟ ಮಕ್ಕಳಿಗೆ ಕೊಡುವುದಿಲ್ಲ ಅಂತ ಹೇಳುದು ಅಥವಾ ಏನಾದ್ರು ಮಾಡ್ಬೇಕು ಅದು?
ಇಲ್ಲ, ನಾವು ಅದರ ಬಗ್ಗೆ ಪ್ರಯತ್ನ ಹೋರಾಟ ಮಾಡಿದ್ರೆ 3 ವರ್ಷದಿಂದ ಬಂದಿವಿ. ಕಳೆದ ವರ್ಷ ಕೇಳಿದ್ದೇವೆ, ನಿನ್ನೆ ಮೊನ್ನೆ ಸಹ ಹೋಗಿದ್ದೇವೆ DC ಅವರತ್ರ ಮಾತಾಡ್ಲಿಕ್ಕೆ.
ಅಲ್ಲ, ಕಾರಣ ಕೊಡ್ಬೇಕಲ್ಲ, ಯಾಕೆ ಕೊಡುವುದಿಲ್ಲ?
ಕೇಳಿದ್ದೇವೆ.
ಅಲ್ಲ, ಒಂದು ಹಬ್ಬಕ್ಕೋಸ್ಕರ ಸರ್ಕಾರದಿಂದ ಮಾಡ್ತದೆ, ಮತ್ತೊಂದು ಹಬ್ಬಕ್ಕೋಸ್ಕರ ಅವರು ಕೊಡುವುದು ಎಷ್ಟು ಸರಿ ಅಂತ ಅವರಿಗೆ ಅನಿಸಬಹುದಲ್ಲ.
ಅಲ್ಲ, ಅದು ಆಯ್ತು.
ನೀವು ಸರ್ಕಾರದ ವಿರುದ್ಧ ಅಲ್ಲ ಮಾಡ್ತಾ ಇರುವಂತದ್ದು.
ಅಲ್ಲ, ಹಬ್ಬಕ್ಕೋಸ್ಕರ ಸರ್ಕಾರ ಕೊಡುವ ಹಣ ಅವರು ಉಪಯೋಗ ಮಾಡಲಿ, ಅವ್ರು ಮಾಡ್ಲಿಲ್ಲಲ್ಲ. 3 ವರ್ಷದಿಂದ ಅವ್ರು ಮಾಡ್ಲಿಲ್ಲ. ಅವರು ಮಾಡಿದ್ರೆ ಪರವಾಗಿಲ್ಲ.
30 ಲಕ್ಷ ಪೆಂಡಿಂಗ್ ಉಂಟಲ್ಲಿ.
ಅದು ನೆಕ್ಸ್ಟ್ ಇಯರ್ಗೆ. ಇದನ್ನು ಉಪಯೋಗ ವಿನಿಯೋಗ ಮಾಡೋದಂದ್ರೆ ಮತ್ತೊಂದು 30 ಲಕ್ಷ ಬರುದಿಲ್ಲ, ಪುನಃ 30 ಲಕ್ಷ ಬರುದಿಲ್ಲ. ಈ 10 ಲಕ್ಷಕ್ಕೆ ಯುಟಿಲೈಸೇಷನ್ ಸರ್ಟಿಫಿಕೇಟ್ ಅಂತ ಉಂಟು, ಅದು ಕೊಡದಿದ್ರೆ ಗೌರ್ಮೆಂಟ್ ಅವರು ಪುನಃ ಹಣ ಬಿಡುಗಡೆ ಮಾಡುದಿಲ್ಲ. ಅವ್ರು ಕೇಳ್ತಾ ಇದ್ದಾರೆ, ನೀವು ಯಾಕೆ ಬಿಡುಗಡೆ ಮಾಡಲಿಲ್ಲ ಅಂತೇಳಿ. ಅದಕ್ಕೆ ಉತ್ತರ ಯಾರು ಹೇಳಿಲ್ಲ. ಆದ್ದರಿಂದ ನಮಗೆ ಸಾರ್ವಜನಿಕ ಲೆಕ್ಕದಲ್ಲಿ ನಾವು ಮಾಡುದು ಈಗ.
ನೀವು ಸಂಸ್ಕೃತಿ ಇಲಾಖೆ ಸಪೋರ್ಟ್ ಮಾಡೋದಿಲ್ಲ?
ಸಂಸ್ಕೃತಿ ಇಲಾಖೆಯಲ್ಲಿ ಯಾವುದೇ ರೀತಿಯಲ್ಲಿ ಸಪೋರ್ಟ್ ಅಂದ್ರೆ ಒಂದು ಕಾರ್ಯಕ್ರಮ ಕೊಟ್ಟಿದ್ದಾರೆ ಅಷ್ಟೇ. ಒಂದು ಕಾರ್ಯಕ್ರಮ ನಾವು ಕೊಡ್ತೇವೆ ಅಂತ. ಬೇರೆ ಯಾವುದೇ ಈ ಹಣ ಬರೋದು ಸಂಸ್ಕೃತಿ ಇಲಾಖೆಯಿಂದಲೇ. ನಮ್ಮ ಹಬ್ಬಕ್ಕೋತ್ಸವಕ್ಕೆ ಪ್ರತಿ ವರ್ಷ 30 ಲಕ್ಷ, 40 ಲಕ್ಷ ಬರೋದು ಸರ್ಕಾರದ ಇದರಿಂದ ಹಾಕಿ ಬರೋದು ಕನ್ನಡ ಸಂಸ್ಕೃತಿ ಇಲಾಖೆಯಿಂದಲೇ. ಈ ವರ್ಷ ಬರಲಿಲ್ಲ. ಅದು ಒಂದು ಕಾರ್ಯಕ್ರಮ ಕೊಡ್ತಾರೆ ಅಂತೇಳಿ ಅವ್ರು ಒಪ್ಪಿದ್ದಾರೆ.
ಅದು ಸಾಕಾಗ್ತದೆ ನಿಮಗೆ?
ಸಾಕಾಗುದಿಲ್ಲ. ನಾವು ಸಾಧಾರಣ 12 ಲಕ್ಷ ರೂಪಾಯಿ ಖರ್ಚಾಗ್ತದೆ ಇದಕ್ಕೆ.
ಹೌದು, ಅದೇ ನಾವು ಕೇಳುದು, ಹಬ್ಬಕ್ಕೋಸ್ಕರ, ಎರಡು ಹಬ್ಬಕ್ಕೋಸ್ಕರ ಇಲ್ಲಿ.
ಇಲ್ಲ, ಈಗ ತಾವು ಹೇಳಿದಾಗೆ 3 ವರ್ಷದಿಂದ ಸರ್ಕಾರದಿಂದ ಹಬ್ಬಕ್ಕೋತ್ಸವ ಆಗ್ಲೇ ಇಲ್ಲ.
ಅಲ್ಲ, ಈ ಸಾರಿ ತೊಂದರೆ ಇಲ್ಲ.
ನೋಡಿ, ಒಂದು ನಿಮಿಷ. ಸರ್ಕಾರದ ಲೆಕ್ಕದಲ್ಲಿ ಆ ಲೆಟರ್ ಬರುವಾಗ ಕೂಡ ಅಲ್ಲಿ ಉಳ್ಳಾಲ ವೀರಣ್ಣ ಹಬ್ಬಕ್ಕೋತ್ಸವ ಸಮಿತಿಯೊಂದಿಗೆ ಹಬ್ಬಕ್ಕೋತ್ಸವ ಮಾಡ್ಬೇಕಂತ ಲೆಟರ್ ಕೊಟ್ಟದವರು. ಅದೇ ಅಧಿಕೃತವಾಗಿ ಲೆಟರ್ ಇರುವುದು ಹಾಗೆ ನಮ್ಮ ಮನವಿ ಮೇರೆಗೆ ಲೆಟರ್ ಕೊಡುದು ಅವರು. ಈ ರೀತಿ ಹಬ್ಬಕ್ಕೋತ್ಸವ ಮಾಡಿ ಅಂತ ಹೇಳುದು.